ಎಲ್ಲ ಇಲ್ಲ ಅಮ್ಮ ಇಲ್ಲಿ ಯಾ ವಿಂಪ್ ಎದರ ಮಹಾ ದುಷ್ಟ ಮಾಡಿದ್ರಪ್ಪ ಅಂತ ತಾಯಿ ನನ್ನ ಎಲ್ಲಾ પડીಕ್ಕೆ ಅಂದಾಮುನೆ 2000 ಪಾಯಿಂಟ್ ಬಗ್ಗೆ ನೋ ಗುಟ್ಟು ಮಾಡಿ ಅಂತ ಹೊನಿಗೆ ಮಾತನಾಡತರಪ್ಪಾ ಡೆಲಿವರಿ ಆದಾಗ ಡೆಲಿವರಿ ಆದಾಗ ಫಸ್ಟ್ ಟೈಮ್ ದಿ ಹುಟ್ಟಿ ಅಂತ ಕಂದ ನೀನು ಹುಟ್ಟಿದಾಗ ಡಾಕ್ಟರ್ಸ್ ನಿನ್ನನ್ನ ತೊಳದುವು ಡಾಕ್ಟರ್ಸ್ ನಿನ್ನನ್ನ ತೊಳದುವು ಬಟ್ಟೆನ ಬಟ್ಟೆ ಬಟ್ಟೆನ ಸುತ್ತಿ ಡಾಕ್ಟರ್ ಅಮ್ಮನ ಕೊಟ್ಟಿರ್ತಾರೆ ಅಮ್ಮನ ಕೊಟ್ಟಾಗ ಹಂಗೆ ತಪ್ಪು ಬಳಬಳ ಅಂತ ಬಿಟ್ಟಿರ್ತಾರೆ ಖುಷಿ ಕಣೋ ಅಮ್ಮನಿಗೆ ನೀನ್ ಬಂದಿದ್ಯಾ ಅಂತ ಖುಷಿ ಮಗ ನೀನ್ ಬಂದಿದ್ಯಾ ಅಂತ ಅಮ್ಮನಿಗೆ ಬಿಟ್ಟಿರ್ತಾರೆ ಅಮ್ಮನ್ ಕಂಡೀನಿ ಏನಾದ್ರು ನೀನ್ ಕೆನ್ನೆ ಮೇಲೆ ಬಿದ್ದಾಗ ಹಂಗೆ ಕೆನ್ನೆನ ಹಿಂಗ್ ನಂದುಬಿಟ್ಟು ನಿನ್ ಕೆನ್ನೆ ಮೇಲಿರೋ ಕಣ್ಣೀರ್ನ ಹಂಗೆ ಜಾರಿಸ್ಬಿಟ್ಟು ಅಮ್ಮ ಅವತ್ತೇ ಪ್ರಮಾಣ ಮಾಡಿರ್ತಾಳೆ ಕಂದ ನಿನಗೋಸ್ಕರ ಬದುಕ್ತೀನಿ ಕಂದ ನಿನಗೋಸ್ಕರ ಬದುಕ್ತೀನಿ ಮಗನೆ ಏನ್ ಪ್ರೀತಿನಲ್ಲಿ ನಿಮ್ಮ ಅಮ್ಮನಿಗೆ ನಿನ್ನ ತಂದ್ರೆ ಆ ಅದೃಷ್ಟ ಮಾಡಿದ್ರಪ್ಪ ಅಂತ ತಾಯಿ ಪಡಿಲಿಕ್ಕೆ ನೀನ್ ಹುಟ್ಟಿದ ಮೇಲೆ ನೀನ್ ಯಾವಾಗ ಬಲಂತ ಇತ್ತೋ ಅಮ್ಮ ಎದ್ದು ಎಲ್ಲಾ ಕೆಲಸ ಮಾಡ್ಕೋ ನೀನ್ ಯಾವಾಗ ಅಮ್ಮ ಅಂತ ಎದ್ದೋ ಎಲ್ಲ ಕೆಲಸ ಬಿಟ್ಟು ಓಡಿ ನಿನ್ನ ಹತ್ರ ಬರೋಳು ಅಮ್ಮ ಒಳ್ಳೆ ಸೇವಕಿ ತರ ಟ್ರೀಟ್ ಮಾಡ್ತೀರಲ್ಲ ನೀವೆಲ್ಲ ಅದೃಷ್ಟ ಮಾಡಿದವರು ಮಾತ್ರ ಅಮ್ಮ ಅಪ್ಪ ಇಬ್ರು ಜೊತೆಲಿ ಮನೇಲಿ ಸಿಗೋದು ನಿನಗೆ ಚಿಕ್ಕ ವಯಸ್ಸಲ್ಲಿದ್ದಾಗ ನಿನ ಜ್ಞಾಪಕನೇ ಇಲ್ಲ ನಿನಗೆಲ್ಲ ಸ್ನಾನ ಮಾಡಿಸಿ ನಿನಗ್ ಸ್ನಾನ ಮಾಡಿಸಿ ಅಮ್ಮ ಅವಾಗ ತಾನೇ ಬೆಡ್ ಮೇಲೆ ಮಲಗಿಸಿ ಮನೆ ಕೆಲಸ ಮುಗಿಸಿ ಊಟ ಮಾಡ್ಲಿಕ್ಕೆ ಅಂತ ಕೂತಿರ್ತಾರೆ ಅವಾಗ ಗಿಟಾರ್ ಅಂತ ಕಿರ್ಚ್ಕೊಂಡ್ಬಿಟಿರ್ತೀಯ ನೀನು ಕಿರ್ಚ್ಕೊಂಡಾಗ ಅಮ್ಮ ಓಡ್ ಬಂದು ಎಲ್ಲ ಕೆಲಸ ಬಿಟ್ಟು ನಿನ್ನ ನೋಡಿದ್ರೆ ನೀನು ಟೈಪರ್ ಅಲ್ಲಿ ಸುಸ್ಸು ಪಾಟಿ ಮಾಡ್ಕೋಬಿಟ್ಟಿದ್ಯಾ ಅಮ್ಮ ನಿನ್ನ ಸುಸ್ಸು ಪಾಟಿ ಎಲ್ಲ ನಿಂದು ಕ್ಲೀನ್ ಮಾಡಿ ಪಾಪ ಅಮ್ಮ ಕೈ ತುಳ್ಕೊಂಡು ಮತ್ತೆ ಊಟ ಮಾಡಿರ್ತಾರೆ ಗೊತ್ತಾ ನಿನ್ಗೆ ಅಷ್ಟು ಫ್ರೀಚ್ ಅಮ್ಮನ್ನ ನೀನು ರೇಗೋದು ಬೇಜಾರು ಮಾಡೋದು ಗಲಾಟೆ ಮಾಡೋದು ಮಾಡಬಾರ್ದಮ್ಮ ನೀನು ಫಸ್ಟ್ ಟೈಮ್ ನೀನು ಫಸ್ಟ್ ಟೈಮ್ ಅಂಬೇಗಾರ್ ಇತ್ತಲ್ಲ ಅಂಬೇಗಾರ್ ಇಟ್ಟಾಗ ಅಮ್ಮ ಸೆಲೆಬ್ರೇಟ್ ಮಾಡಿದ್ದಲ್ಲ ಏ ನನ್ನ ಮಗ ಅಂಬೇಗಾರ್ ಇಟ್ಟುಟ ನನ್ನ ಮಗ ಅಂಬೇಗಾರ್ ಇಟ್ಟುಟ ನನ್ನ ಮಗ ಹೆಚ್ಚೆ ಇಟ್ಟುಟ ಸ್ವೀಟ್ ತಂದು ಮನೆಗೆ ಸೆಲೆಬ್ರೇಟ್ ಮಾಡಿರ್ತಾರ ಅಮ್ಮ ಒಲಿಂಪಿಕ್ಸ್ ಹೋಗಿ ಗೋಲ್ಡ್ ಜೀವನದಲ್ಲಿ ಒಂದು ಹೆಚ್ಚೆ ಇಟ್ಟಿದ್ದೀವಿ ಅಷ್ಟೇ ಅಂತ ಯಾರ ಅಂಬಾರು ಮಾಡ್ತಾರೋ ಉತ್ತಾರ ಆಗಲ್ಲ ದೊಡ್ಡವರಾದ ಆದಮೇಲೆ ಅವರಿಗೆ ಕಟ್ಟಿಟ್ಟ ಬುತ್ತಿ ಕಷ್ಟ ಬೇಜಾರ್ ಮಾಡಬಾರ್ದು ಕಣ್ಮುಚ್ಚಮ್ಮ ನೀವೆಲ್ಲ ಗೊತ್ತಿದ್ದು ಗೊತ್ತಿಲ್ಲದಲ್ಲೇನೋ ನೀವೆಲ್ಲ ಅಮ್ಮನಿಗೆ ಬೇಜಾರ್ ಮಾಡಿರ್ತೀರ ಇಲ್ಲಿಂದನೇ ಸಾರಿ ಹೇಳ್ಬೇಕು ಎಲ್ಲಾರು ಅಮ್ಮನಿಗೆ ಇಲ್ಲಿಂದನೇ ಸಾರಿ ಹೇಳ್ಬೇಕೆಲ್ಲ ಕಣ್ಮುಚ್ಕೊಂಡು ಇಲ್ಲಿಂದನೆ ಸಾರಿ ಹೇಳ್ಬೇಕು ಬೆಲೆ ಇಲ್ಲ ಅಮ್ಮ ಅಂದ್ರೆ ಆಟದ ವಸ್ತು ಅವರಿಗೆ ಕೂತ್ಕೊಂಡು ನಗ್ತಾ ಇದಾರೆ ಇಲ್ಲಿ ಅಮ್ಮ ಅಂದ್ರೆ ಕೆಲಸದವಳು ಅವ್ರಿಗೆ ಆ ಕಡೆ ಈ ಕಡೆ ನೋಡ್ಕೊಂಡ್ ನಗ್ತಾರೆ ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಮ್ಮ ಸ್ವಲ್ಪ ಜನಕ್ಕೆ ಅಮ್ಮ ಅಪ್ಪ ಅಂದ್ರೆ ಸೇವಕರು ಅನ್ಕೊಂಡ್ಬಿಟ್ಟಿದಾರೆ ನನ್ ಸೇವೆ ಮಾಡಕ್ಕೆ ಇರೋದವ್ರು ಅಂತ ಅಂತವ್ರಿಗೆ ಏನು ಅನ್ಸೋದೇ ಇಲ್ಲ ಅಮ್ಮನಿಗೆ ನೀವೆಲ್ಲ ತಪ್ಪು ಮಾಡಿರ್ತೀರಾ ನೀವು ಸಾರಿ ಹೇಳ್ಬೇಕು ಅಮ್ಮನಿಗೆ ಲೇ ನಿಮ್ ಮನೆಯಲ್ಲಿ ಫಸ್ಟ್ ಎದೊಳೋದು ಅಮ್ಮ ಕಣೋ ಲಾಸ್ಟ್ ಮಲಗೋದ್ ಅಮ್ಮ ಕರೋನಾ ಟೈಮ್ ಅಲ್ಲಿ ನಿನಗ್ ರಜಾ ಸಿಕ್ತು ನಿಮ್ಮ ಅಪ್ಪನಗ್ ರಜಾ ಸಿಕ್ತು